ಆತ್ಮೀಯ ಎಲ್ಲ ರಾಷ್ಟ್ರಭಕ್ತ ದೇಶಪ್ರೇಮಿಗಳಿಗೆ ವಂದಿಸುತ್ತಾ, ನಿನ್ನೆ ನಡೆದಂಥ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಭಯೋತ್ಪಾದಕರ ಪೈಶಾಚಿಕ ಭಯೋತ್ಪಾದನೆಯನ್ನು ಖಂಡಿಸಿ ಪ್ರಥಮತವಾಗಿ ಆ ಒಂದು ದಾಳಿಯಲ್ಲಿ ಮಡಿದವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಆ ಮನೆಯವರಿಗೆ ಆ ನೋವನ್ನು ಭರಿಸುವಂಥ ಶಕ್ತಿ ಪರಮಾತ್ಮ ನೀಡಲಿ ಅಂತ ಹೇಳಿ ನಾನು ಪ್ರಥಮತವಾಗಿ ಪರಮಾತ್ಮನ ಹತ್ರ ಕಳಕಳಿಯಲ್ಲಿ ವಿನಂತಿ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಈ ನೋವು ಇವತ್ತು ನಿನ್ನೆಯದ್ದಲ್ಲ. ಸ್ವಾತಂತ್ರ್ಯ ಸಿಕ್ಕಿದ ನಂತರದ ದಿನಗಳಲ್ಲಿ ಇಲ್ಲಿ ತನಕ ಆ ಜಮ್ಮು ಕಾಶ್ಮೀರದಲ್ಲಿ ನಡೆಯುವಂಥ ಪೈಶಾಚಿಕ ಕೃತ್ಯಗಳಿಗೆ ನಮ್ಮ ಸರ್ಕಾರಗಳಿಗೆ ಇಷ್ಟರ ತನಕ ಕಡಿವಾಣ ಹಾಕ್ಲಿಕ್ಕೆ ಆಗಲಿಲ್ಲ. ಎಲ್ಲರೂ ಹೇಳ್ತಾರೆ ನಾವು ನಿಲ್ಲಿಸ್ತೇವೆ, ಅದು ನಿಲ್ಲಿಸ್ತೇವೆ, ಇದು ನಿಲ್ಲಿಸ್ತೇವೆ ಅಂತ ಹೇಳಿ. 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಈ ದೇಶವನ್ನು ತುಂಡು ಮಾಡಿ ಪಾಕಿಸ್ತಾನ ಅನ್ನುವಂಥ ಪಾಪಿ ಭಯೋತ್ಪಾದಕ ರಾಷ್ಟ್ರವನ್ನು ಹುಟ್ಟುಹಾಕಿದಂಥ ರಾಜಕೀಯ ವ್ಯಕ್ತಿಗಳಿಗೆ ಪ್ರಥಮತವಾಗಿ ನಾನು ಧಿಕ್ಕಾರವನ್ನು ಹಾಕ್ತೇನೆ. ಯಾವಾಗ ಈ ಭಾರತ ದೇಶವನ್ನು 1947 ಆಗಸ್ಟ್ ಮಧ್ಯರಾತ್ರಿ 14ನೇ ತಾರೀಕಿಗೆ ಈ ದೇಶ ವಿಂಗಡಣೆ ಆಗ್ತದೆ, 15ನೇ ತಾರೀಕು ಈ ದೇಶ ಸ್ವಾತಂತ್ರ್ಯವನ್ನು ಪಡೀತದೆ. ಆಗ ಇದೇ ಪಾಕಿಸ್ತಾನ 14ರ ಮಧ್ಯರಾತ್ರಿಯೊಳಗೆ ಭಾರತದೊಳಗೆ ಇತ್ತು. 14ರ ಮಧ್ಯರಾತ್ರಿಯೇ ಈ ದೇಶ ತುಂಡಾಗಿ ಪಾಪಿ ಪಾಕಿಸ್ತಾನ ಹುಟ್ಕೊಳ್ತದೆ. ಆ ಪಾಪಿ ಪಾಕಿಸ್ತಾನದಿಂದ ಹುಟ್ಟಿದಂಥ ಭಯೋತ್ಪಾದಕರು ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಹಿಂದೂಗಳ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ರಾಜಕೀಯ ಪಕ್ಷದ ನಾಯಕರುಗಳು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಆದರೆ ಈ ಭಯೋತ್ಪಾದಕರನ್ನು ತಡೆಯುವಂಥ ಕೆಲಸ ಇಷ್ಟ ತನಕ ಮಾಡಲೇ ಇಲ್ಲ. ಏನು ಒಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹೋದಂಥ ಒಂದು ಯಾತ್ರಿಕರ ಮೇಲೆ ಗುಂಡಿನ ಸುರಿಮಳೆಗೈದು ಅವನನ್ನು ವಿವಸ್ತ್ರಗೊಳಿಸಿ ಅಂಗವನ್ನು ಚೆಕ್ ಮಾಡಿ ನೀನು ಮುಸಲ್ಮಾನನೋ ನೀನು ಹಿಂದೋ ಅಂತ ಹೇಳುವಂಥ ರೀತಿಯಲ್ಲಿ ಯಾವಾಗ ಮುಂಜಿ ಆಗಲಿಲ್ಲ ಅವನನ್ನು ಅಲ್ಲೇ ಗುಂಡು ಇಟ್ಟು ಸಾಯಿಸಿ, ಎಂಥ ಒಂದು ಪ್ರತಿಕ್ರಿಯೆ! ಇದಕ್ಕೆ ಪ್ರತಿಕ್ರಿಯೆ ಇಲ್ವಾ? ಈ ಸರ್ಕಾರಗಳು ಸತ್ತಿದ್ದಾವ?
ನಮಗೆ ನೋವಾಗ್ತಿದೆ ಇವತ್ತು. ಇದನ್ನು ಯಾವ ರೀತಿ 76 ವರ್ಷ ಆಯ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ, ಇಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯವೇ ಇಲ್ಲದೆ ಬದುಕುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದನ್ನು ಖಂಡಿಸಲಿಕ್ಕೋಸ್ಕರ ಇಡೀ ಆ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಈ ದೇಶದೊಳಗೆ ಏನು ನಮ್ಮ ಯೋಧರಿದ್ದಾರೆ ಈ ದೇಶವನ್ನು ಕಾಯುವಂತ, ಇವತ್ತು ಅವರ ಕೈಗಳನ್ನು ಕಟ್ಟಿ ಹಾಕುವುದು ಬೇಡ. ಇಂಥ ಪಾಪಿಗಳನ್ನು ಗಡಿಯ ಒಳಗೆಲ್ಲ, ಪಾಕಿಸ್ತಾನದ ಗಡಿಯ ಒಳಗೆ ನುಗ್ಗಿ ಇವರ ತಲೆಯನ್ನು ಸಂಹಾರ ಮಾಡುವುದಕ್ಕೆ ನಮ್ಮ ಮಿಲಿಟರಿಯವರಿಗೆ ಈ ದೇಶದ ಆಡಳಿತ ಯಾವುದು ಇದೆ ಅಲ್ಲ, ಇವರು ಆದೇಶ ಮಾಡಬೇಕು. ಕಾಶ್ಮೀರದೊಳಗಡೆ ಏನು ಅಲ್ಲಿಂದ ಗೊತ್ತಾಗ್ತದೆ, ಇಲ್ಲಿಂದ ಗೊತ್ತಾಗ್ತದೆ, ಇಂಟೆಲಿಜೆನ್ಸ್ ಹೇಗೆ ಸ್ವಾಮಿ ಬಂದರು ಆ ಜಾಗಕ್ಕೆ? ಒಂದು 30 ಮಂದಿಯನ್ನು ನಿರಂತರವಾಗಿ ಕೊಲೆ ಮಾಡಲಿಕ್ಕೆ ಎಷ್ಟು ಸಮಯ ಬೇಕು? ಅವರನ್ನು ಟೆಸ್ಟ್ ಮಾಡಿ ಅವರ ಬಟ್ಟೆಯನ್ನೆಲ್ಲ ತೆಗೆದು ಇಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ಮಾಡುವಾಗ ಏನಾಗಿದೆ ಸ್ವಾಮಿ? ಯಾರು ರಕ್ಷಣೆ ಇಲ್ವೋ ಈ ದೇಶದಲ್ಲಿ? ಇದನ್ನೆಲ್ಲ ನೋಡಿ ನಮಗೆ ನೋವಾಗ್ತಿದೆ. ಮುಂದಿನ ದಿನಗಳಲ್ಲಿ ಕಾಶ್ಮೀರ ಅಲ್ಲ, ಬೆಳ್ತಂಗಡಿ ತಾಲೂಕು, ಕರ್ನಾಟಕ ರಾಜ್ಯದ ಒಳಗಡೆ, ದಕ್ಷಿಣ ಕನ್ನಡ ಜಿಲ್ಲೆದೊಳಗಡೆ ಕೂಡ ಭಯೋತ್ಪಾದಕರು ಬಂದು ಬೇಕಾಬಿಟ್ಟಿ ಫೈರಿಂಗ್ ಮಾಡಿ ಬಾಂಬ್ ಇಟ್ಟು ಭಯೋತ್ಪಾದನೆಯನ್ನು ಬೆಳೆಸುವಂಥದ್ದನ್ನು ನಾವು ನೋಡಬಹುದು. ಇದಕ್ಕೆ ತಕ್ಕ ಶಾಸ್ತಿ ಆಗಬೇಕು. ಅದಕ್ಕೋಸ್ಕರ ನಾವು ಮಡಿದಂಥ ಜೀವಗಳಿಗೆ ನಮನವನ್ನು ಹೇಳುತ್ತಾ, ನಾಳೆ ಗುರುವಾರ ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರ thimarody ಕುಂಜರ್ಪದಿಂದ ಒಂದು ಪಂಜಿನ ಮೆರವಣಿಗೆ ಹೊರಟು ಉಜಿರೆ ಪೇಟೆಯಲ್ಲಿ ಬೃಹತ್ ಸಭೆಯನ್ನು ಮಾಡಲಿಕ್ಕಿದ್ದೇವೆ. ಎಲ್ಲ ರಾಷ್ಟ್ರಭಕ್ತ ಕಾರ್ಯಕರ್ತ ಬಂಧುಗಳು ಆ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಸರ್ಕಾರಕ್ಕೆ ಒತ್ತಡವನ್ನು ಮಾಡುವ ಮುಖಾಂತರ ನಾವು ಈ ದೇಶದಲ್ಲಿ ಇಂತಹ ಪೈಶಾಚಿಕ ಕೃತ್ಯಗಳು ನಡಿಬಾರದು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಬೃಹತ್ ಪ್ರತಿಭಟನಾ ಸಭೆ ಮಾಡಲಿಕ್ಕಿದ್ದೇವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್, ವಂದೇ ಮಾತರಂ.